Hi friends, good morning. ಇವತ್ತು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕೆಲಸ ಬಿಟ್ಟ ಮೇಲೆ ಮುಂದೆ ಏನು ಫ್ಯೂಚರು ಅನ್ನೋದು ಇವತ್ತಿನ ಟಾಪಿಕ್. ಯಾವ ರೀತಿ ವರ್ಕಿಂಗ್ ವಿಮೆನ್ನು ಕೆಲಸ ಬಿಟ್ಟರೆ ನೆಕ್ಸ್ಟ್ ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು financially independent ಆಗಿರೋದಕ್ಕೆ. ಕೆಲವೊಂದಷ್ಟು ಸೇವಿಂಗ್ಸ್ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ನೆಕ್ಸ್ಟ್ what next ಅನ್ನೋದಕ್ಕೆ ಇವತ್ತಿಂದ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. Welcome to my channel. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯಿತು. ನನ್ನ ದೊಡ್ಡ ಮಗನಿಗೆ ಪಾಸ್ತಾ ಮಾಡಿ ಪಾಸ್ತಾ ಪ್ಯಾಕ್ ಮಾಡಿದ್ದೀನಿ, ಕಾಯಿಸ್ತಾ ಇದ್ದೀನಿ. ಸ್ಟೌ ಸ್ವಲ್ಪ ಪ್ರಾಬ್ಲಮ್ ಇದೆ, ಜೋರಾಗಿ ಉರಿ ಆಗಲ್ಲ. ಸೊ ಹೊಸ್ದಾಗಿ ಒಂದು ಸ್ಟವ್ ತೊಗೊಳ್ಬೇಕು. ಕೆಲಸ ಬಿಟ್ಟ ಮೇಲೆ ನೆಕ್ಸ್ಟ್ ಏನು ಅನ್ನೋದಕ್ಕೆ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸೇಮ್ ಪರಿಸ್ಥಿತಿ, ಕೆಲ್ಸಕ್ಕೆ ಹೋಗ್ತಿದ್ದವ್ರು ಕೆಲಸ ಬಿಟ್ಬಿಟ್ರೆ ಹೆಂಗಿರುತ್ತೆ, ನಮ್ಮದು ಫ್ಯೂಚರ್ ಏನು, ನಾವು ಹೆಂಗೆ ಪ್ಲ್ಯಾನ್ ಮಾಡಬೇಕು ಫ್ಯೂಚರು. ಬಟ್ ಕೆಲಸ ಬಿಡಬೇಕಾದ್ರೆ ಒಂದಷ್ಟು ಫೈನಾನ್ಷಿಯಲಿ ನಾವು ಸ್ವಲ್ಪ ಗಂಟು ಮಾಡ್ಕೊಳ್ಬೇಕು, ಸ್ವಲ್ಪ ದುಡ್ಡು ಇಟ್ಕೊಳ್ಬೇಕು. ಓಕೆನಾ, ನಂಬರ್ ಒನ್. ಆಮೇಲೆ ಇನ್ನೊಂದು, ಒಂದು ಹೊಸ business ಶುರು ಮಾಡ್ತಾಯಿದ್ದೀನಿ ನಾನು. ಯಾಕೆ ಬಿಟ್ಟೆ ಕೆಲಸ ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗುತ್ತೆ. ಸೊ ಕೆಲವು ವಿಷಯಗಳಿದೆ, ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಇಂಜಿನಿಯರಿಂಗ್ ಮಾಡ್ತಾನೆ, ಒಬ್ಬ ಸೆಕೆಂಡ್ ಪಿ ಯು ಸಿ ಮಾಡ್ತಿದ್ದಾನೆ. ಹಸ್ಬೆಂಡ್ ನಾಗ್ಪುರಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು ಮ್ಯಾನೇಜ್ ಮಾಡೋದಕ್ಕೆ, ಹೆಕ್ಟಿಕ್ ಆಗಿಬಿಡೋದು. ಪ್ಲಸ್ ಟ್ಯೂಷನ್ಸು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನೇನು ಡಿಸೈಡ್ ಮಾಡಿದೆ ಅಂತ, ನಾನು ಟ್ಯೂಷನಲ್ಲೇ ಜಾಸ್ತಿ ಇಂಪ್ರೂವ್ ಆಗೋಣ ಅಂತ ಅಂದ್ಬಿಟ್ಟು ಮನೇಲೇ ಕೂತ್ಕೊಂಡು ನಂದು ಒಂದು ಬಿಸ್ನೆಸ್ ಇದೆ, ಅದು ನಾನು ನಿಮ್ಗೆ ಹೇಳ್ತೀನಿ. ಒಂದು ನಾಲ್ಕೈದು ದಿನ ಅದಕ್ಕೆ ಸ್ವಲ್ಪ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕು, ಮಾಡ್ಕೊಂಡ್ಮೇಲೆ ಹೇಳ್ತೀನಿ. ಆಮೇಲೆ ನನಗೆ ಟೈಮೇ ಸಿಗೋಲ್ಲ, ವ್ಲಾಗ್ ಹಾಕ್ತೀನೋ ಇಲ್ವೋ ಅಂತಲೂ ಗೊತ್ತಿಲ್ಲ. ವ್ಲಾಗ್ನೂ ಆ ಬಿಸ್ನೆಸ್ಸಲ್ಲೇ ನಾನು ತೊಗೊಂಡೋಗ್ಬೋದು, ಆ ಲೆವೆಲಲ್ಲಿ ಆಗೋಗುತ್ತೆ ನನಗೆ. ಸೊ ಕೆಲ್ಸಕ್ಕೆ ಹೋಗ್ಕೊಂಡು ಮಾಡಿಕೊಂಡು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ, ತುಂಬ ಹೆಕ್ಟಿಕ್ ಆಗ್ತಿತ್ತು, ಹೆಲ್ತ್ ಹಾಳಾಗೋಗ್ತಾಯಿತ್ತು. ಸೊ ಫೈನಲಿ ಕೂತ್ಕೊಂಡು ಡಿಸೈಡ್ ಮಾಡಿದೆ what what ಅಂತ. ಸೊ ಹಸ್ಬೆಂಡ್ ಸಪೋರ್ಟ್ ಇದ್ದೇ ಇದೆ ಪ್ರತಿಯೊಂದು ವಿಷಯದಕ್ಕೂ, ಇಲ್ಲ ಅಂತ ಹೇಳಲ್ಲ. ಅವರು ಇಲ್ಲಿ ಜಾಬ್ ಟ್ರೈ ಮಾಡ್ತಾಯಿದ್ದಾರೆ, ಸಿಕ್ಕಿದ್ರೆ ಡೆಫಿನೆಟಾಗಿ ಬಂದುಬಿಡ್ತಾರೆ ಇಲ್ಲಿಗೆ. ಸೊ ಕಾಫಿ ಮಾಡ್ತಾಯಿದ್ದೀನಿ, ಬನ್ನಿ ಕಾಫಿ ಮಾಡಿಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ. ಯಾವ್ದು ಕಾಫಿ ಪೌಡ್ರ್ ಯೂಸ್ ಮಾಡ್ತೀರಾ? ನಾನು ಮೊದಲಿಂದನೂ ಕೋತಾಸು. ನನಗೆ ಬುದ್ಧಿ ಬಂದಾಗಿಂದ, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಎಲ್ಲಿ ನಾನು ಹಾಲು ಕುಡಿತಿರ್ಲಿಲ್ಲ. ಸೊ ನಮ್ಮ ಮನೇಲಿ ನಾನು ನನ್ನ ಸಿಸ್ಟರ್ ಇಬ್ಬರು ಹಾಲು ಕುಡಿತಿರ್ಲಿಲ್ಲ, ಹಾಲು ದ್ವೇಷಿಗಳು ನಾವಿಬ್ಬರು. ನಾನಾದರೂ ಹಾಲಲ್ಲಿ ಮಾಡಿರೋ ಸ್ವೀಟೆಲ್ಲ ತಿಂತೀನಿ, ಅವಳು ಅದನ್ನು ಮುಟ್ಟಲ್ಲ. ಸೊ ನನಗೆ ಖೀರು, ರಬಡಿ ಅವೆಲ್ಲ ಇಷ್ಟ, ಪಾಪ ಅವಳು ಅದನ್ನು ತಿನ್ನಲ್ಲ. ಮತ್ತು ಕಾಫಿ ಪ್ರಿಯೆ ನಾನು, ಟೀಗಿನ ಕೋತಾಸ್ ಅಂದರೆ ತುಂಬ ಇಷ್ಟ. ಈ ಕೋತಾಸ್ ದೊಡ್ಡ ಪ್ಯಾಕೆಟ್ ಬರುತ್ತೆ ನೋಡಿ, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನು ಹೊಸ ಬಿಸ್ನೆಸ್ ಅಂತ ಹೇಳಿದೆ ನೋಡಿ, ಅದು ಲೇಡೀಸ್ಗೆ ಎಸ್ಪೆಷಲಿ ಮನೇಲಿ ಕೂತ್ಕೊಂಡು ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಕಮ್ಮಿ ಇನ್ವೆಸ್ಟ್ಮೆಂಟು, ಜಾಸ್ತಿ ಲಾಭ. ಯಾವಾಗ ಅಂದರೆ ನಮ್ಮದು ಬ್ರ್ಯಾಂಡೆಡ್ ಆಗಬೇಕು, ಎಸ್ ಇವರು ಮಾಡ್ತಾಯಿದ್ದಾರೆ ಅಂತ. ಯಾಕಂದರೆ ನಾನು ಈಗ ಅಕ್ಕಪಕ್ಕದಲ್ಲಿ ಅದು ಮಾಡ್ತಾಯಿದ್ದೀನಿ, ಬಟ್ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನಾನು ಅದನ್ನು ಮಾಡ್ತಾಯಿರೋದು ಈ ಥರ ಜನಗಳಿಗೆ ಇದು ಮಾಡೋದು. ಬಟ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಂದು ಐದು ವರ್ಷದಿಂದ ಗೊತ್ತಿದೆ. ಐದಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಾನು ಮಾಡ್ತಾಯಿದ್ದೀನಿ ಬಿಸ್ನೆಸ್ನ. ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ಆಯಿತು, ಇದು ನಾಲ್ಕನೇ ವರ್ಷ. ಸೊ ನೀವು ಕೆಲ್ಸಕ್ಕೆ ಹೋಗ್ತಿದ್ರೆ ಸಡನ್ನಾಗಿ ಕೆಲಸ ಬಿಡೋ ಪ್ಲ್ಯಾನ್ ಮಾಡಿದ್ರೆ ಅದನ್ನು ಒಂದು ಎರಡು ತಿಂಗಳು ತಲೇಲಿ ಇಟ್ಕೊಳ್ಳಿ, ಹೌದು ನಾನು ಕೆಲಸ ಬಿಡ್ತಾಯಿದ್ದೀನಿ ಅಂತ.
ಆವಾಗ ಸ್ವಲ್ಪ ಅಮೌಂಟನ್ನ ನಾವು ಸೇವ್ ಮಾಡಿ ಇಟ್ಕೊಳ್ಬೇಕು. ಸೇವ್ ಮಾಡಿ ಇಟ್ಕೊಂಡಾಗ ಮಾತ್ರ ನಮಗೆ ಎಸ್. ಆಮೇಲೆ ತಿಂಗಳು ತಿಂಗಳು ಅರ್ನಿಂಗ್ ಇರಬೇಕು ನಮಗೆ. ಒಂದು ನೂರು ರೂಪಾಯಿ ಇರಲಿ, ಹೌದು ನಮಗೆ ಖಡಾಖಂಡಿತ ಗೊತ್ತಿರಬೇಕು ಎಸ್ ನೂರು ರೂಪಾಯಿ ಬರ್ತಿದೆ ನಮಗೆ ಅಂತ. ಸೊ ಆವಾಗ ನಾವು ಒಂದು ಧೈರ್ಯ ಮಾಡ್ಬೋದು ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ. ಇದು ನನ್ನ ಪಾಲಿಸಿ. ಸೊ ಸ್ವಲ್ಪ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ತಿಂಗ್ ತಿಂಗಳು ಅರ್ನಿಂಗ್ ಮಾಡೋಂಗೆ ಮಾಡ್ಕೊಳ್ಬೇಕು ಹೆಂಗಸರು ಪ್ರತಿಯೊಬ್ಬರು ಅಷ್ಟೇ. ನಾನು ಹೇಳ್ತಿರೋದು ಯೂಟ್ಯೂಬ್ ಮಾಡ್ತಿರೋರಾಗಿರ್ಬೋದು, ಯೂಟ್ಯೂಬ್ ವರ್ಕಿಂಗ್ ಆಗಿರೋ ವರ್ಕಿಂಗ್ ಆದರೆ ಏನಾಗುತ್ತೆ ಗೊತ್ತಾ, ಹೌದು ನಮ್ಗೆ ಇಷ್ಟು ಸಂಬಳ ಬರುತ್ತೆ ಅಂತ ಗೊತ್ತಿರುತ್ತೆ ನಮಗೆ. ಈಗ ಮನೇಲಿ ಕುತ್ಕೊಂಡಾಗ ಯಾರು ಕೊಡ್ತಾರೆ ಕಾಸು? ಯಾರೂ ಕೊಡೋಲ್ಲ ಅಲ್ವಾ? ಕಾಸು ಬಂದ್ರೇ ಮರ್ಯಾದೆ. ಪ್ರತಿಯೊಂದಕ್ಕೂ ಗಂಡನ ಕೇಳಬಾರ್ದು. ಅಯ್ಯೋ ನನ್ಗೆ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಬೇಕು ಅಂದರೂ ನಾವು ಹೋಗಿ ತೊಗೊಂಡು ಬರಬೇಕು. ನಮ್ಮ ಅರ್ನಿಂಗ್ ಅಂತ ಇರಬೇಕು. ನಾನು ಹೆಂಗಸರಾಗಿ ನಾವು ನಮ್ಮ ಸೇಫ್ಟಿ ನಾವು ಮಾಡ್ಕೊಳ್ಬೇಕು. ಯಾಕಂದರೆ ಇವತ್ತಲ್ಲ ನಾಳೆ ಇವರೇ ನಮ್ಮನ್ನ ನೋಡ್ಕೊಳ್ತಾರೆ, ಇವರೇ, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಲ್ವಾ? ಸೊ ನನ್ನ ಪಾಲಿಸಿ ಅದು. ನಿಮ್ಗೆ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಕೆಲವ್ರಿಗೆ ಹಸ್ಬೆಂಡ್ಸ್ ಎಲ್ಲ ನೋಡ್ಕೊಳ್ಬೋದು ತಂದು ಮಾಡಿ. ನನ್ನ ಮಗನಿಗೆ ಕಾಫಿ ಬೇಕು, ಅದಕ್ಕೆ ಕಾಫಿ ಮಾಡ್ತಾಯಿದ್ದೀನಿ ನಾನು. ನನ್ನ ಚಿಕ್ಕ ಮಗ ಅವ್ನು ಸ್ವಲ್ಪ ಲೇಟು ಹೋಗೋದು ಕಾಲೇಜು. ಸೊ ನಾನು ಅವನು ಇಬ್ಬರು ಫಸ್ಟು ಕಾಫಿ ಕುಡಿತೀವಿ. ಹಂಗಂಗೆ ಕಿಚನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕಾಫಿ ಮಾಡಿಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? Stay tune. ನನ್ನ ಮಗ ಸ್ವಲ್ಪ ಲೈಟ್ ಕಾಫಿ ಪೌಡ್ರ್ ಇಷ್ಟಪಡ್ತಾನೆ, ಸ್ವಲ್ಪ ಗಟ್ಟಿ ಹಾಲು ಇಷ್ಟಪಡ್ತಾನೆ. ನಾನು ನೀರು ಕಾಫಿ ಮಾಡ್ಕೊಳ್ತೀನಿ. ಅಂದರೆ ಸ್ವಲ್ಪ ಹಾಲು, ಜಾಸ್ತಿ ನೀರು, ಸ್ಟ್ರಾಂಗ್ ಕಾಫಿ ಪೌಡ್ರು, ಸ್ವಲ್ಪ ಸಕ್ಕರೆ. ನಾನು ಸ್ಟ್ರಾಂಗಾಗಿರಬೇಕು ಕಾಫಿ. ಸೊ ಅವ್ನಿಗೊಂದು ಟ್ರಿಪ್ಪು, ನನಗೊಂದು ಟ್ರಿಪ್ ಮಾಡ್ಕೊಳ್ತೀನಿ. ದೊಡ್ಡ ಮಗ ಕಾಫಿ ಕುಡಿಯೋಲ್ಲ, ಅವ್ನು ಹಾರ್ಲಿಕ್ಸ್ ಕುಡಿತಾನೆ. ಸೊ ಕುಡಿದ್ಬಿಟ್ಟು ಟಿಫನ್ ತಿಂದ್ಬಿಟ್ಟು ಟಿಫನ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾನೆ. ಅವ್ನಿಗೆ ಇಷ್ಟ ಆಗಿರೋದು ಮಾಡಬೇಕು. ಸೊ ಬೆಳಗ್ಗೆ ಬೆಳಗ್ಗೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ಬಿಟ್ಟು ಈ ವ್ಲಾಗ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ನನ್ನ ಬಿಸ್ನೆಸ್ ಬಗ್ಗೆನೂ ಮಾತಾಡ್ತೀನಿ. ಇನ್ನೊಂದು ನಾಲ್ಕೈದು ದಿನ ಅದನ್ನು ರೆಡಿ ಮಾಡಿಕೊಂಡು ನಾನು ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಕಾಫಿ ಕುಡಿತಾ ಕುಡಿತಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಮಾತಾಡೋಣ. ಬನ್ನಿ ಕುತ್ಕೊಂಡು ಸೋಫದ ಮೇಲೆ ಆರಾಮಕ್ಕೆ ಒಂದು ಐದು ನಿಮಿಷ ಮಾತಾಡೋಣ. ಬಿಸಿ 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 ಕಾಫಿ. ಈ ಚಳಿಗೆ ನೋಡಿ ಬಿಸಿ ಕಾಫಿ ಕುಡಿಬೇಕು, ನಂಬರ್ ಒನ್, ಓಕೆನಾ? ನೆಕ್ಸ್ಟು ಇನ್ನೊಂದು ಕೆಲಸ ಇದೆ. ಕಾಫಿ ಕುಡಿದ್ಬಿಟ್ಟು ನಿಮ್ಮ ಜೊತೆ ನೆಕ್ಸ್ಟು ಸಿಗ್ತೀನಿ. ಆಹಾಹಾ, ಎಷ್ಟು ಚಳಿ ಇದೆ ಗೊತ್ತೇನ್ರಿ? ನಾನು ಹೇಳ್ದಂಗೆ ಹೇಳಿದ್ನಲ್ಲ ನಾನು, financially independent ಆಗೋದು ಅಂತ. ನಾವೇನಾದ್ರು ಕೆಲ್ಸಕ್ಕೆ ಹೋಗ್ತಿದ್ರೆ, ನಾವು ಕೆಲಸ ಬಿಡೋ ಪ್ಲ್ಯಾನ್ ಮಾಡಿದ್ರೆ ನಾವು ಒಂದಷ್ಟು ದುಡ್ಡನ್ನ ನಾವು ನಮಗೆ ಅಂತ ನಾವು ಎತ್ತಿಟ್ಕೊಳ್ಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗೋಗುತ್ತೆ, ನಂಬರ್ ಒನ್.
ನಂಬರ್ ಟು, ನಾವು ಮನೇಲಿದ್ದು ಸುಮ್ಮನೆ ಕೂತ್ಕೊಳ್ಬಾರ್ದು. We should pre plan our resign, what we do ಅಂತ ಹೇಳ್ತೀನಿ. ನಾವು ರಿಸೈನ್ ಮಾಡೋಕ್ಕೆ ಮುಂಚೆ ನಾವು ಪ್ರೀ ಪ್ಲ್ಯಾನ್ ಮಾಡಬೇಕು. ಇವಾಗ ನಾನು ಟ್ಯೂಷನ್ಸ್ ಮಾಡ್ತಿದ್ದೆ ಸುಮಾರು ತಿಂಗಳಿಂದ, ಅಂದರೆ ವರ್ಷಗಳಿಂದನೇ. ಸೊ ಇವಾಗ ಜಾಸ್ತಿ ಆಗಿದೆ ನನ್ನ ಟ್ಯೂಷನ್ಸು, ಬ್ಯಾಚಸ್ಸಲ್ಲಿ ಮಾಡ್ತಾಯಿದ್ದೀನಿ. So financially I am stable even ನಾವು after without job also. Try ಮಾಡೋದು ಸಿಗುತ್ತೆ, ಬಟ್ ನನಗೆ ಆಗ್ತಿಲ್ಲ, ಹೆಕ್ಟಿಕ್ ಆಗ್ತಿದೆ ನನಗೆ. ತುಂಬ ಹೆಲ್ತ್ ಬಗ್ಗೆ ಗಮನ ಕೊಡೋಕ್ಕಾಗ್ತಿಲ್ಲ, ಓವರ್ ಸ್ಟ್ರೈನ್ ಆಗ್ತಿದೆ. ಸೊ ಇವಾಗ ನನಗೆ ಟ್ಯೂಷನ್ಸ್ ಅಂದರೆ ನನಗೆ ಇಪ್ಪತ್ತು ಜನ ಮಕ್ಕಳು ಬರ್ತಾರೆ ಟ್ಯೂಷನ್ಸಲ್ಲಿ, ಎರಡು ಬ್ಯಾಚ್ ಮಾಡ್ತಿದ್ದೀನಿ. ಸೊ ಅದೇ ಕಷ್ಟ ಆಗ್ತಿದೆ. ಸೊ ಬೇಗ ಬೇಗ ಕಾಫಿ ಕುಡ್ಬಿಡ್ತೀನಿ. ಸೊ ಇವತ್ತಿನ ಶಾರ್ಟ್ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಕೆಲಸ ಬಿಟ್ಟರೆ ಏನು ನೆಕ್ಸ್ಟು ಅನ್ನೋದು ನಾನು ಕೆಲವೊಂದು ಐಡಿಯಾಸ್ ಕೊಟ್ಟಿದ್ದೀನಿ ನಿಮಗೆ. ನಿಮ್ಗೆ ಏನು ಅನಿಸ್ತು ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.